ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಕಳೆದ ವರ್ಷ ಸಂಪೂರ್ಣ ಬರಗಾಲದಿಂದ ಬೆಳೆ ನಷ್ಟ ಅನುಭವಿಸಿದ್ದು ಈ ವರ್ಷ ಕೈಗೆ ಬಂದ ಬೆಳೆ. ವಾರ್ತೆ ವಿವರ. ಕಲಘಟಗಿ ನಗರದಲ್ಲಿ ಇಂದು ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಉತ್ತರ ಪ್ರಾಂತ್ಯ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಘಟಕ ವತಿಯಿಂದ ಇಂದು ಮಾಧ್ಯಮಗೋಷ್ಠಿ ಮೂಲಕ ಕಳೆದ ವರ್ಷ ಸಂಪೂರ್ಣ ಬರಗಾಲದಿಂದ ಬೆಳೆ ನಷ್ಟ ಅನುಭವಿಸಿದ್ದು ಈ ವರ್ಷ ಕೈಗೆ ಬಂದ ಬೆಳೆ ಅತಿಯಾದ ಮಳೆ ದುಸ್ತರವಾಗಿವೆ. ಜೊತೆಗೆ ವಿದ್ಯುತ್ ಕಣ್ಣಮುಚ್ಚಾಲೆ, ಟಿಸಿ ತೆಗೆದುಕೊಳ್ಳಲು ಲಂಚ, ಹೊಲಗಳಲ್ಲಿ ಕಂಬಗಳ ವಾಲಿ ತಂತಿಗಳು ನೇತಾಡುತ್ತಿದ್ದು ಅದರಿಂದ ಲೈನುಗಳು ಶಾರ್ಟ್ ಆಗಿ ಕಬ್ಬಿನ ಹೊಲಕ್ಕೆ ಬೆಂಕಿ ಹತ್ತುವ ಸಂಭವ ಇದ್ದು ಹಾಗೂ ಗ್ರಾಮಕ್ಕೆ ಮತ್ತು ಹೊಲಕ್ಕೆ ಹೋಗುವ ರಸ್ತೆಗಳು ಹಾಳಾಗಿ ಹೋಗಿದ್ದಾವೆ ಮತ್ತು ಆಗೋ ಕೇಂದ್ರಗಳಲ್ಲಿ ಬೀಜ ರಸಗೊಬ್ಬರಗಳಿಗೆ ನಿಗದಿತ ದರಕ್ಕಿಂತ ಹೆಚ್ಚಿನ ಬೆಲೆ ತೆಗೆದುಕೊಳ್ಳುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅತಿಯಾದ ಮಳೆಯಿಂದ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಇಲ್ಲ ಮತ್ತು ಇಲಾಖೆಗಳಲ್ಲಿ ರೈತರ ಘೋಷಣೆ ಹೆಚ್ಚಾಗಿ ಹೋಗಿದೆ. ಗ್ರಾಮಾಂತರದ ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರಲು ಸಾರಿಗೆ ವ್ಯವಸ್ಥೆ ಇಲ್ಲವೇ ಬಹಳ ತೊಂದರೆಯಾಗುತ್ತಿದ್ದು ಸೋಮವಾರ ತಾಳ್ಮೆ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕಲಘಟಗಿಯ ತಾಲೂಕು ಎಪಿಎಂಸಿ ಆವರಣದಿಂದ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ತೆರಳಿ ತಹಶೀಲ್ದಾರ್ ಮುಖಾಂತರ ಸರ್ಕಾರವನ್ನ ಒತ್ತಾಯಿಸಲು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಶ್ರೀ ಸಿದ್ದಪ್ಪ ವೆಟಗೇರಿ, ಕಲಘಟಗಿ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಶಿವಾನಂದ್ ಕಂಪ್ಲಿ, ಕಲಘಟಗಿ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಮಾಳೇಶ್ವರ್ ಕರಡಿಗುಡ್ಡ, ಶ್ರೀ ದ್ಯಾಮಣ್ಣ ಚನ್ನಾಪುರ್, ಶ್ರೀಮತಿ ಲಕ್ಷ್ಮೀ ಇ ಗುಡದೂರ್ ರೈತ ಬಂಧುಗಳಲ್ಲಿ ಮನವಿ ಮಾಡುತ್ತಿದ್ದಾರೆ. ವರದಿ Mallesh Mirje, K J news India ವಾಹಿನಿ, ಕಲಘಟಗಿ.
ಈ ಈ ಸ್ಟಾರ್ಟಿಂಗ್ ಚಲೋ ಮಾಡೋಣ್ರಿ. ಭಾರತೀಯ ಕಿಸಾನ್ ಸಂಘ ಕಲಘಟಗಿ ತಾಲೂಕು ಘಟಕದ ವತಿಯಿಂದ ಈಗ ಹಲವಾರು ವರ್ಷಗಳಿಂದ ರೈತ ಅತಿವೃಷ್ಟಿ ಅನಾವೃಷ್ಟಿಲಿಂದ ಮ್, ಬೆಳೆ ಬಾರದೇ ಇದ್ದಲ್ಲಿ ಈಗಾಗಲೇ ಹೋದ ಸಲ ಬರಗಾ ಭಾಳ ಬರಗಾಲದಿಂದ ಬೆಳೆ ಬರಲಿಲ್ಲ. ಈ ಸಲನೂ ಅತಿವೃಷ್ಟಿಯಿಂದ ಆ, ಬೆಳೆ ಬಂದಿದ್ದು ಅದು ಏನಾಗೈತಿ, ಹೆಚ್ಚಿನ ಒಂದು ಮಳೆ ಇದರಿಂದ ಭಾಳ ಹಾನಿ ಆಗೈತಿ. ಅದಕ್ಕೆ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇವತ್ತು ಏನಾಗೈತಿ ಅಂದ್ರೆ, ಈಗ ಗ್ರಾಮಗಳಕ್ಕೆ ಹೋಗುವಂಥ ರಸ್ತೆ ಸೌಲಭ್ಯಗಳು ಅವು ಎಲ್ಲ ಹದಗೆಟ್ಟು ಹೋಗ್ಯಾವ. ಅದಕ್ಕೆ ಆ ನಂತರ ಹೊಲವರಿ ದಾರಿಗಳು, ರೈತರ ಹೊಲವರಿ ದಾರಿಗಳು ಅವು ಹಾಳಾಗಿ ಹೋಗ್ಯಾವ. ಅವು ರೈತರು ಹೊಲಕ್ಕೆ ಹೋಗದಂಗೆ ಆಗೈತಿ. ಭಾಳ ಮಳೆ ಹತ್ತಿ ಎಲ್ಲ ಹದಗೆಟ್ಟವೆಲ್ಲ ರಸ್ತೆಗಳು. ಆ ನಂತರ ಇದು ರೈತರ ಸಮಸ್ಯೆ, ಇನ್ನೊಂದು ವಿದ್ಯುತ್ ಸಮಸ್ಯೆ, ಪ್ರಸಾರನೂ ಸರಿಯಾಗಿ ಆಗ್ತಾ ಇಲ್ಲ ರೈತರಿಗಾಗಲಿ ಗ್ರಾಮಕ್ಕಾಗಲಿ. ಆ ನಂತರ ಪ್ರಸಾರದ ಈಗ ಪ್ರಸಾರ ಮಾಡೋಕ್ಕೆ ತಮ್ಮ ಕಂಬ ತಂತಿ ಇವನ್ನೆಲ್ಲ ಅದಾರಲ್ಲ, ಅವೆಲ್ಲ ಜೋತು ಬಿದ್ದು ರೈತ ಜನರ ಒಂದು ಕೈಗೆ ಎಟ್ಕುವಂಥ ಒಂದು ಲೆಕ್ಕದೊಳಗೆ ಅದಾವು. ಅವನ್ನೇನು ಮಾಡ್ಯಾರ ನಾವು, ಏನೋ ಸಂಭವ ಅಪಘಾತ ಆಗುವಂಥ ಸಂಭವ ಅದಾವ ಅದ್ರಾಗ. ಅದಕ್ಕೆ ಇವೆಲ್ಲ ಸಮಗ್ರ ಹೋರಾಟ. ಈಗ ಮನೆ ಬಿದ್ದವು, ಹೋದ ಸಲನೂ ಮನೆ ಬಿದ್ದವು, ಈ ಸಲನೂ ಮನೆ ಬಿದ್ದವು. ಅವಕ್ಕೆ ಇನ್ನೂ ಪರಿ ಹೋದ ಸಲ ಹಚ್ಚಿ ಹೋದ ಸಲ ಈಗ ಎರಡು ವರ್ಷದಿಂದ ಬಿದ್ದಿದ್ದ ಮನೆಗಳಿಗೆ ಇನ್ನೂ ನಮಗೆ ಪರಿಹಾರ ಕೊಟ್ಟಿಲ್ಲ. ಈಗಲೂ ಬಿದ್ದವು, ಈಗೂ ಪರಿಹಾರ ಇಲ್ಲ. ಅದಕ್ಕೆ ಎಲ್ಲನೂ ನಾವು ಒಂದು ಗಮನದಲ್ಲಿ ಇಟ್ಟುಕೊಂಡು ರೈತರು ಭಾಳ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದಕ್ಕೋಸ್ಕರ ನಾವು ಈ ಹನ್ನೆರಡನೇ ತಾರೀಕು ಬರುವ ಹನ್ನೆರಡನೇ ತಾರೀಕು ಸೋಮವಾರದಂದು ಶ್ರಾವಣ ಶ್ರಾವಣ ಸೋಮವಾರದಂದು ನಾವು ಪ್ರತಿ ಕಲಘಟಗಿ ತಾಲೂಕ ಎ ಪಿ ಎಮ್ ಸಿಯಿಂದ ಕಲಘಟಗಿ ತಹಸೀಲ್ದಾರ್ ಆಫೀಸ್ವರೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ಎಲ್ಲ ನಮ್ಮ ತಾಲೂಕ ಮತ್ತು ರಾಜ್ಯ ಘಟಕದ ಎಲ್ಲ ಸಂಘದವರು, ಇವರ ಉದಾಹರಣೆಗೆ ರೈತ ಸಂಘ ಮತ್ತು ಯಾವ ರಕ್ಷಣಾ ವೇದಿಕೆ ಅವೆಲ್ಲ ಅದಾವಲ್ಲ, ಎಲ್ಲ ಸಂಘದವರು ವಿಶೇಷವಾಗಿ ಮಹಿಳಾ ಸಂಘ ಎಲ್ಲರೂ ನಮಗೆ ಇದಕ್ಕೆ ಬೆಂಬಲವನ್ನು ಕೊಟ್ಟು ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂದ ತಮ್ಮಲ್ಲಿ ಒಂದು ಕಳಕಳಿಯನ್ನು ಮನವಿಯನ್ನು ಮಾಡ್ತಾ ಇದ್ದೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ.